ಇಲ್ಲಿ ನಮ್ಮೊಂದಿಗಿದ್ದಾರೆ ಚಿಕ್ಕಮಗಳೂರು ಶಾಸಕರಾದ ತಮ್ಮಯ್ಯನವರು ಇದ್ದಾರೆ. ಅವರ ಹತ್ರ ಒಂದು ಚುನಾವಣೆಯ ತಯಾರಿ ಏನು ನಡೀತಾ ಇದೆ ಅದರ ಬಗ್ಗೆ ಕೇಳೋಣ. ಸರ್ ನಮಸ್ತೆ. ಸರ್, ಇವಾಗ ನಿಮ್ಮ ಕ್ಷೇತ್ರ ಚಿಕ್ಕಮಗಳೂರು BJP ಭದ್ರಕೋಟೆ ಇತ್ತು, ಅದನ್ನು ಛಿದ್ರ ಮಾಡಿ ನೀವು ಶಾಸಕರಾಗಿದ್ದೀರಿ. ಈ ಬಾರಿ ಕಾಂಗ್ರೆಸ್ಸಿಗೆ ಅಲ್ಲಿ ಯಾವ ಥರ ಒಂದು ಅಲೆ ಇದೆ ಸರ್?
ಆತ್ಮೀಯರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಮ್ಮ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ, ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ದೇಶದಲ್ಲಿ, ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಚುನಾವಣೆ ನಡೀತಾ ಇದ್ದು, ನಾವು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ, ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಜನರ ಸ್ಪಂದನೆ ತುಂಬ ಚೆನ್ನಾಗಿದೆ. ಹಾಗಾಗಿ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಖಂಡಿತ ನಮ್ಮ ನೆಚ್ಚಿನ ಸರಳ ಸಜ್ಜನ ಅಭ್ಯರ್ಥಿ ಆಗಿರ್ತಕ್ಕಂಥ ಜಯಪ್ರಕಾಶ್ ಹೆಗಡೆ ಅವರಿಗೆ ಖಂಡಿತ ಮುನ್ನಡೆ ಸಿಗ್ತದೆ.
ಇವಾಗ ಚೊಂಬು ಅಭಿಯಾನ ನಡೀತಾ ಇದೆ ಕಾಂಗ್ರೆಸ್ಸಿಂದ, ಅಲ್ಲಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ. ಸೊ ಅದರ ಬಗ್ಗೆ ಏನು ಹೇಳ್ತೀರಾ? ಅದರ ಬಗ್ಗೆ ಒಂದು ಜನರಿಗೆ ಕ್ಲಾರಿಟಿ.
ಅದ್ರ ಬಗ್ಗೆ ಹೇಳಲ್ಲ. ನಮ್ಮ ಸರ್ಕಾರದ 5 ಗ್ಯಾರಂಟಿಗಳನ್ನು ಜನರ ಬಳಿ ತೆರಳಿ ತಿಳಿಸ್ತಾ ಇದ್ದೇವೆ. ಮಹಿಳೆಯರಂತೂ ಭಾಳ ಖುಷಿಯಾಗಿದ್ದಾರೆ. ನಾವು ಹೋಗಿ ಮಾತನಾಡಿಸಿದಾಗ ನಿಮಗೆ ಗೃಹಲಕ್ಷ್ಮಿದ ಹಣ ಬರ್ತಾ ಇದೆಯಾ ಅಂದರೂ ಸಾಕು, ಮುಖನೇ ಅರಳಿಸ್ಕೊಂಡು ತುಂಬ ಸಂತೋಷದಿಂದ ಬಿಡೋಣ, ನಾವು ಓಟ್ ಹಾಕ್ತೀವಿ, ನೀವು ಯಾಕೆ ತಲೆ ಕೆಡ್ಸ್ಕೊಂತೀರ ಅನ್ನೋವಷ್ಟು ಅವರೇ ಮುಂದೆ ಬಂದು ಹೇಳ್ತಾರೆ. ಹಾಗಾಗಿ ನಮ್ಮ ಕೊಟ್ಟಿರ್ತಕ್ಕಂಥ ಬಡವರ ಪರ, ಬಡವರ ಬದುಕಿನ ಬಗ್ಗೆ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳ ಪರ ನಮ್ಮ ಜನ ಇದ್ದಾರೆ. ಹಾಗಾಗಿ ಮುನ್ನಡೆ ಬರ್ತದೆ.
ಈಗ ಚಿಕ್ಕಮಗಳೂರಲ್ಲಿ 4 ಕ್ಷೇತ್ರ ಕಾಂಗ್ರೆಸ್ ಇದೆ. ಆದರೂ ಕೂಡ ಈಗ BJP ಅವರು ಹೇಳ್ತಿದ್ದಾರೆ, ನಾವು ಆ 4 ಕ್ಷೇತ್ರದಲ್ಲೂ ಲೀಡ್ ತೆಗೆದುಕೊಡ್ತೀವಿ BJಪಿಯಿಂದ ಶ್ರೀನಿವಾಸ್ ಪೂಜಾರಿ ಅವರಿಗೆ ಅಂತ. ಅದರ ಬಗ್ಗೆ ಏನು ಹೇಳ್ತೀರಾ?
ಖಂಡಿತ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಖಂಡಿತ ಮುನ್ನಡೆ ಗಳಿಸ್ತಾರೆ, ಅದರ ಬಗ್ಗೆ ಎರಡು ಮಾತಿಲ್ಲ.
ಕೊನೆಯದಾಗಿ ಹೆಗಡೆಯವರ ಬಗ್ಗೆ ಏನು ಹೇಳ್ತೀರಾ ಸರ್? ಅವರ ಸಾಧನೆ ಏನು 2 ವರ್ಷದಲ್ಲಿ ಮಾಡಿದ್ರು ಈ ಹಿಂದೆ, ಮತ್ತು ಅವರು ಜನಗಳ ಸ್ಪಂದನೆ ಈ ಬಾರಿ?
ನೋಡಿ, ಎಲ್ಲೋದ್ರೂ ಜಯಪ್ರಕಾಶ್ ಹೆಗಡೆ ಗೊತ್ತಿದೆ. ಅವರಿಗೆ ಸಿಕ್ಕ 20 ತಿಂಗಳ ಅವಧಿನಲ್ಲಿ ಚಿಕ್ಕಮಗಳೂರು, ಕಡೂರು, ಮೂಡಿಗೆರೆ BC road ಮಾಡಿದ್ದು, ರೈಲ್ವೆ ಉದ್ಘಾಟನೆ ಮಾಡಿಸಿದ್ರ ಬಗ್ಗೆ ಜನ ಮನಸ್ಸಲ್ಲಿ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಒಳ್ಳೇದಾಗುತ್ತೆ.
ಧನ್ಯವಾದ ಸರ್. ನೋಡಿದ್ರಲ್ಲ, ತಮ್ಮಯ್ಯನವರು ಈ ಬಾರಿ ಒಂದು ದೊಡ್ಡ ಮಟ್ಟದಲ್ಲಿ ಏನು ಚಿಕ್ಕಮಗಳೂರಲ್ಲಿ ದೊಡ್ಡ ಲೀಡ್ ಕೊಡಿಸ್ತಾರೆ ಅಂತ ಹೇಳ್ತಿದ್ದಾರೆ ಕಾಂಗ್ರೆಸ್ಸಿಗೆ. ಕ್ಯಾಮ್ರಾ ಪರ್ಸನ್ ಪವನ್ ಜೊತೆ ಪ್ರಜ್ವಲ್ ಅತ್ತಾವರ್.